Aland ಕ್ಷೇತ್ರದಲ್ಲಿ ಮತಚೋರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಮತಗಳ್ಳತನದ ತನಿಖೆಗೆ ಎಸ್ಐಟಿಯನ್ನು ರಚನೆ ಮಾಡಿದೆ ರಾಜ್ಯ ಸರ್ಕಾರ. ಮೂವರು ಹಿರಿಯ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಲಾಗಿದೆ. BK Singh ನೇತೃತ್ವದಲ್ಲಿ ಎಸ್ಐಟಿ ಟೀಮ್ ರಚನೆ ಮಾಡಿದೆ. ಸೈದುಲು ಅದಾವತ್, ಶುಭಾನ್ವಿತಾ ಈ ತಂಡವನ್ನು ನೇಮಕ ಮಾಡಲಾಗಿದೆ. ತನಿಖೆ ಮಾಡಿ ವರದಿ ನೀಡುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತಗಳು ಬಗ್ಗೆ ರಾಹುಲ್ ಗಾಂಧಿ ಆರೋಪ ಮಾಡಿದ್ರು. ಆಳಂದ ಕ್ಷೇತ್ರ ಇದೆ ಅಲ್ವಾ, ಕಲಬುರಗಿ ಜಿಲ್ಲೆ ಆಳಂದ ಕ್ಷೇತ್ರ, ಅಲ್ಲಿ ಸುಮಾರು 6,000 ಓಟ್ಗಳನ್ನು ಡಿಲೀಟ್ ಮಾಡಿದ್ದಾರೆ. ಅಂದರೆ ಹೇಳದೆ ಕೇಳದೆ ಒಂದೇ ಅರ್ಜಿಯ ಮುಖೇನವಾಗಿ 12 ಓಟ್ಗಳನ್ನು ಅಂದರೆ ಈ ಥರ ಡಿಲೀಟ್ ಮಾಡಲಾಗಿದೆ. ಅದು ಕಾಂಗ್ರೆಸ್ ಪರವಾಗಿದ್ದಂಥ ಮತಗಳನ್ನು ಇಲ್ಲಿ ಟಾರ್ಗೆಟ್ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿಯವರು ಆರೋಪವನ್ನು ಮಾಡಿದರು. ಹೀಗಾಗಿ BJP ಮತ್ತು ಕಾಂಗ್ರೆಸ್ ನಡುವೆ ವಾಕ್ಸಮರಕ್ಕೆ ಕಾರಣ ಆಗಿತ್ತು. ಈಗ ರಾಜ್ಯ ಸರ್ಕಾರ ಒಂದು SITನ ರಚನೆ ಮಾಡಿದೆ. ಇನ್ನು ರಾಹುಲ್ ಗಾಂಧಿಯವರು ಕೂಡ ಆಯೋಗವನ್ನು ಅನುಮಾನಿಸಿದ್ರು. ಮಹದೇವಪುರದೊಂದು ಮಾಡಿದ್ರು. ಅದಾದ ಮೇಲೆ ಈಗ ಆಳಂದ ಕ್ಷೇತ್ರದಲ್ಲೂ ಕೂಡ ಮತ ಚೂರಾಗಿದೆ, ಮತಗಳ್ತನ ಆಗಿದೆ. ಇದು ಬಿಜೆಪಿಯ ಅಭ್ಯರ್ಥಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ವ್ಯವಸ್ಥೆ. ಇಲ್ಲಿನ ಕರ್ನಾಟಕದ ಚುನಾವಣಾ ಆಯೋಗದ ಅಧಿಕಾರಿಗಳು ಇದರಲ್ಲಿ ಪಾಲುದಾರರಾಗಿದ್ದರು ಅನ್ನುವಂಥ ಗಂಭೀರ ಆರೋಪ ರಾಹುಲ್ ಮಾಡಿದರು.